ಜನಗಳು ತುಂಬಿರೋ ಜಾಗದಲ್ಲಿ ಕಾಲು ಖಾಲಿ ಇದೆ ಇವತ್ತು. ರೋಡೆಲ್ಲ ಜಾಗನೂ ಖಾಲಿ ಇದೆ. ನೋಡೋಣ ದೇವಸ್ಥಾನದ ಹತ್ರ ಹೇಗಿದೆ. ಈ ಆಂಜನೇಯ ಸ್ವಾಮಿನ ಕೆತ್ತಿರೋರು ಇಡೀ ದೇಶ. ಚುಂಚನಕಟ್ಟೆಯ ಜಲಪಾತ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ದೂರದಿಂದ. ನೋಡಿ, ಹಿಂದೆನೋ ಕಾಣಿಸುತ್ತೆ 1969 ಈ ಜಾಗದಲ್ಲಿ ಎಂತೆಂಥ ಎತ್ಗಳಿದ್ದೋ, ಏನಂದ್ರೆ ಏನೂ ಇಲ್ಲ. ಭಾನುವಾರ ಆಗಿರೋದ್ರಿಂದ ಜನ ನೋಡಿ ಸ್ವಲ್ಪ ಕೆಳಗಡೆ ನೋಡ್ಬೋದು. ಇಲ್ಲೊಂದು ದೇವಸ್ಥಾನ ಇದೆ, ಅದ್ಬಿಟ್ಟು. Welcome back to ಹೊಸ ವಿಡಿಯೋ. ಇವತ್ತು ಭಾನುವಾರ 11ನೇ ತಾರೀಕು ಚುಂಚನಕಟ್ಟೆಯಲ್ಲಿದ್ದೀವಿ. ಏಕೆಂದರೆ ರಥೋತ್ಸವ ಸಿದ್ಧತೆ ಹೇಗೆ ನಡೀತಿದೆ ಅನ್ನೋದನ್ನ ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ, ಇವತ್ತು ಜಾತ್ರೆ ಥರ ಇದ್ದಿದ್ದು ಎಲ್ಲ ಹೆಂಗೆ ಹೆಂಗೆ ಖಾಲಿ ಆಗೋಗೈತೆ. ಇವತ್ತಲ್ಲ, ಅವತ್ತು 1ನೇ ತಾರೀಕಲ್ಲಿ. ನೋಡಿ, ಇವಾಗೆಲ್ಲ ಹೇಗೆ ಖಾಲಿ ಖಾಲಿ ಕಾಣಿಸ್ತಿದೆ. ಬನ್ನಿ, ದೇವಸ್ಥಾನದ ಹತ್ರ ಹೋಗೋಣ, ನೋಡೋಣ ಯಾವ ರೀತಿ ಐತೆ, ಪ್ರಿಪ್ರೇಷನ್ ನಡೀತಿದೆ ಅಂತ. ಜನಗಳು ತುಂಬಿರೋ ಜಾಗದಲ್ಲಿ ಕಾಲು ಖಾಲಿ ಇದೆ ಇವತ್ತು. ರೋಡೆಲ್ಲ ಜಾಗನೂ ಖಾಲಿ ಇದೆ. ನೋಡೋಣ ದೇವಸ್ಥಾನದ ಹತ್ರ ಹೇಗಿದೆ. ಭಾನುವಾರ ಆಗಿರೋದ್ರಿಂದ ಜನ ನೋಡಿ ಸ್ವಲ್ಪ ಜಾಸ್ತಿನೇ ಅವರೇ, ಅಂದರೆ ಆ ಕಡೆ ಸೈಡೆಲ್ಲ. ಇದೇ ನೋಡಿ, ರಥೋತ್ಸವಕ್ಕೆ ರಥ ಸಿದ್ಧ ಆಗ್ತಿದೆ. ಕಬ್ಬಣ ಎಲ್ಲ ಕಟ್ತಾ ಇದ್ದಾರೆ. ಹಾಗೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡವ್ರೆ. ನೋಡಿ, ದೇವಸ್ಥಾನದ ಮುಂಭಾಗ ಕಾಯಿನ ಅಂಗಡಿಗಳೆಲ್ಲ ರೆಡಿ ಇವೆ. ಆಮೇಲೆ ಆ ಕಡೆ ಒಂದು ರಥ ಇದೆ, ಅದನ್ನ ತೋರಿಸ್ತೀನಿ ಆಮೇಲೆ. ನೋಡಿ, ಸುತ್ತ ಯಾವ ರೀತಿ ಪ್ರಶಾಂತವಾದ ವಾತಾವರಣ ಇದೆ. ನಮ್ಮ ಮುಂದಗಡೆ ಆಂಜನೇಯ ಸ್ವಾಮಿ ಅವರೇ. ಇವಾಗ ನಮ್ಮ ಆಂಜನೇಯನ ಹತ್ರ ಯಾವ ರೀತಿ ಕಾಣಿಸ್ತಿದೆ ಅಂತ. ಈ ಆಂಜನೇಯ ಸ್ವಾಮಿನ ಕೆತ್ತಿರೋರು ಇಡೀ ದೇಶಕ್ಕೆ ಫೇಮಸ್ ಆಗೋರೆ ಅವರು. ಅವ್ರು ಯಾರು ಅಂತ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಅಯೋಧ್ಯೆ ರಾಮ ಮಂದಿರ ಕೆತ್ತಿರ್ತಾರಲ್ಲ ಅವರೇನೆ. ಅವ್ರ ಹೆಸರು ಏನು ಅಂತ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವ್ರಿಗೂ ಟ್ಯಾಗ್ ಮಾಡಿ. ನಮ್ಮ ಆಂಜನೇಯನಿಗೆ ಒಂದು ಸುಂದರವಾದ ಕೆತ್ತನೆಯನ್ನು ನಾವು ನೋಡೋಕ್ಕೆ ಇಲ್ಲಿ ಸಿಗುತ್ತೆ ನಮ್ಮ ಚುಂಚನಕಟ್ಟೆಯಲ್ಲಿ. ವೀಕೆಂಡ್ ಆಗಿರೋದ್ರಿಂದ ನೋಡಿ ಜನ ಯಾವ ರೀತಿ ಕಾಣಿಸ್ತಿದೆ. ಒಂದು ಪ್ರವಾಸದ ಸ್ಥಳವಾಗಿ ನಮ್ಮ ಚುಂಚನಕಟ್ಟೆಯನ್ನು ಮಾರ್ಪಾಡು ಮಾಡಲಾಗಿದೆ ನೋಡಿ. ನಮ್ಮ ಚುಂಚನಕಟ್ಟೆಯ ಜಲಪಾತ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ದೂರದಿಂದ. ಮೇಲ್ಗಡೆಯಿಂದ ಒಂದು ವ್ಯೂನ ತೋರಿಸ್ತೀನಿ ಕೊನೆಯಲ್ಲಿ. ನೋಡಿ ಇವಾಗ ಎಷ್ಟು ನೀರಿದೆ ಅಂತ. ಸ್ವಲ್ಪನೇ ನೀರಿರೋದು. ಇದು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ ನೋಡಿ. ಈಗ ಹೋದ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಸ್ವಲ್ಪ ನೀರಿತ್ತು ಅಷ್ಟೇ. ಇವಾಗ ನೋಡಿ ಸ್ವಲ್ಪ ಜಾಸ್ತಿ ಆಗಿದೆ. ಹೇಗೆ ಕಾಣಿಸ್ತಿದೆ ಅಂತ.
ಬನ್ನಿ, ಇನ್ನು ಕೆಳಗಡೆ ತೋರಿಸ್ತೀನಿ ಏನೇನಿದೆ ನಮ್ಮ ಚುಂಚನಕಟ್ಟೆಲಿ ಅಂತ. ಈ ದೇವಸ್ಥಾನದಿಂದ ಒಂದು ಸ್ವಲ್ಪ ಕೆಳಗಡೆ ಬಂದರೆ ನೋಡಿ, ಮಕ್ಕಳಿಗೆ ಇಲ್ಲಿ ಆಟದ ಮೈದಾನನೂ ಕೂಡ ಇದೆ. ಮತ್ತು ಮುಡಿಕಟ್ಟೆ ಮತ್ತು ವಸ್ತ್ರ ಬದಲಾವಣೆ ಪ್ಲ್ಯಾಟ್ಫಾರಮ್ ಕೂಡ ಇದೆ. ಇಲ್ಲಿಗೆ ಬಂದವರು ಮುಡಿನೂ ಕೊಟ್ಟು ಸ್ನಾನನೂ ಮಾಡ್ಕೊಂಡು ಹೋಗ್ಬೋದು. ನೋಡಿ, ದೇವಸ್ಥಾನ ಅಲ್ಲಿದೆ. ಬನ್ನಿ, ಇವಾಗ ಕೆಳಗಡೆ ಹೋಗಿ ತೋರಿಸ್ತೀನಿ ಏನಿದೆ ಅಂತ. ಕೆಳಗಡೆ ನೋಡ್ಬೋದು, ಇಲ್ಲೊಂದು ದೇವಸ್ಥಾನ ಇದೆ. ಅದು ಬಿಟ್ಟರೆ ಇನ್ನು ಕೆಳಗಡೆ ಈ ಕಡೆ ಆರಾಮಾಗಿ ಕುತ್ಕೋಬೋದು, ಆ ರೀತಿ ಇದೆ. ಈ ಕಡೆ ಒಳಗಡೆ ಎಲ್ಲೂ ಹೋಗಂಗಿಲ್ಲ, ಅದನ್ನು ಕೂಡ ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ. ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಅಪಾಯ ಅದು ಅಂತ ಒಂದು ಬೋರ್ಡ್ನು ಕೂಡ ಹಾಕವ್ರೆ. ನೋಡಿ, ಈ ಕೆಳಗಡೆ ಇಷ್ಟು ಜಾಗ ಇದೆ. ನೋಡಿ, ಇದು ಮೆಟ್ಲು ಇಳಿದು ಬರ್ಬೋದು ಇಲ್ಲಿ ಗಂಟ, ಇನ್ನು ಮುಂದೆ ಹೋಗೋ ಹಾಗಿಲ್ಲ ಇಲ್ಲಿ. ನೋಡಿ, ಇಲ್ಲಿ ಅಲ್ಲೆಲ್ಲ ಮತ್ತೆ ಆ ಕಡೆ ಕರೆಂಟ್ ಉತ್ಪತ್ತಿ ಆಗುತ್ತೆ. ಅಲ್ಲಿಂದ ನೀರು ಜಾಸ್ತಿ ಆದರೆ ಇಲ್ಲಿಗೆ ಬಿಡ್ತಾರೆ, ಅವಾಗ ನೀರು ಜಾಸ್ತಿ ಆಗ್ಬೋದು ಅಂತ ಈ ಕಡೆ ಗೇಟ್ ಹಾಕವ್ರೆ. ನೋಡಿ, ಇವಾಗ ದೇವಸ್ಥಾನ ಯಾವ ರೀತಿ ಕಾಣಿಸ್ತಿದೆ ಸೈಡಿಂದ ವ್ಯೂ ಇದು. ನೋಡಿ, ಅಂಗಡಿ ಮುಂಗಟ್ಟುಗಳು ಇಲ್ಲೇ ಇದೆ. ನೋಡಿ, ಇದೇ ಒಂದು ನಮ್ಮ ಇನ್ನೊಂದು ತೇರಿನ ರಥ. ನೋಡಿ, 1937 38ರಲ್ಲಿ ಇದನ್ನು ನಿರ್ಮಾಣ ಮಾಡಿರೋದು. ಬನ್ನಿ, ನೆಕ್ಸ್ಟು ರಥದ ಮುಂದೆನೇ ಹೋಗೋಣ, ಯಾವ ರೀತಿ ಮಾಡಿದ್ದಾರೆ ಅದನ್ನು ಅಂತ ತೋರಿಸ್ತೀನಿ. ಹಾಗೆ ಈ ತೇರನ್ನು ಯಾವ ಇಸ್ವಿಲ್ ಕೆತ್ತವ್ರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಎಷ್ಟನೇ ಇಸ್ವಿಲಿ ಅಂತ ನೋಡಿ, 1969 ಆಗಸ್ಟ್. ನೋಡಿ, ಈ ತೇರಿನ ಕೆತ್ತಿರೋದು. ಹಾಗೆ ನೋಡಿ ಹೇಗಿದೆ ನಮ್ಮ ಚುಂಚನಕಟ್ಟೆಯ ತೇರು. ಬನ್ನಿ ನೋಡೋಣ ಈಗ. ನೋಡಿ, ಹಿಂದೆನೂ ಕಾಣಿಸುತ್ತೆ 1969 CTI Mysuru. ನೋಡಿ ಹೇಗಿದೆ ನಮ್ಮ ಮೈಸೂರು. ಇವಾಗ ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಇವಾಗ ಮೇಲ್ಗಡೆ ಹತ್ತೋಣ. ಕೆಳಗಡೆಯಿಂದ ನೋಡಿ ಆಗಿದೆ. ಬನ್ನಿ, ಇವಾಗ ತೋರಿಸ್ತೀನಿ ಮೇಲ್ಗಡೆಯಿಂದ.
ಜಾತ್ರೆ ಮುಗಿದ್ರೂ ರಥೋತ್ಸವಕ್ಕೆ ಇನ್ನೂ ಅಂಗಡಿಗಳು ಹಾಗೆ ಇದೆ. ರಥೋತ್ಸವಕ್ಕೆ ಇಲ್ಲಿ ಪಾರ್ಕಿಂಗ್ಗೆ, ಗಾಡಿ ಪಾರ್ಕಿಂಗ್ಗೆ ಜಾಗನೂ ಇದೆ. ಅಂಗಡಿಗಳು, ಸ್ಟಾಲ್ಗಳು ಯಾವಾಗಲೇ ಎಲ್ಲ ಇದೆ ಇಲ್ಲಿ. ಮತ್ತು ಸ್ವಚ್ಛತೆಗಾಗಿ ಬಾತ್ರೂಮ್ ಕೂಡ ಎಲ್ಲ ಇಲ್ಲೇ ಇದೆ ನೋಡಿ. ಆ ಕಡೆ ಎಲ್ಲ ಪುರಿ ಅಂಗಡಿ ಎಲ್ಲ ಐತೆ, ಮುಂದೆ ಮುಂದೆ ತೋರಿಸ್ತೀನಿ. ಹಾಗೆ ಎತ್ಕೊಳ್ಳೇನಾರು ಅವ ಅಂತ ನೋಡ್ಕೊ ಬರೋಣ ಬನ್ನಿ ಮುಂದೆ. ಎಲ್ಲ ಖಾಲಿಯಾಗೈತಾ ಇಲ್ಲ ಇನ್ನೂ ಎತ್ಕೊಳ್ಳ ಐತಾ ಇಲ್ವೋ ಅಂತ ಮುಂದೆ ತೋರಿಸ್ತೀನಿ. ಮೊದಲು ಎತ್ಕೊಳ್ಳೆಲ್ಲ ಇದ್ವಲ್ಲ ಅಲ್ಲಿ, ಬನ್ನಿ ನೋಡ್ಕೊ ಬರೋಣ. ನೋಡಿ, ಅಂಗಡಿಗಳು ಲೈನು ಕಿವೆ, ಕಡಲೆಪುರಿ ಅಂಗಡಿ ಆಗಲಿ, ಗೊಂಬೆ ಅಂಗಡಿ ಆಗಲಿ ಎಲ್ಲ. ಜಾಗದಲ್ಲಿ ಎಂತೆಂಥ ಎತ್ಗಳಿದ್ದೋ, ಏನಂದ್ರೆ ಏನೂ ಇಲ್ಲ. ರಥೋತ್ಸವಕ್ಕೂ ಮುಂಚೆನೇ ಜಾತ್ರೆ ಖಾಲಿ ಹೊಡಿತಿದೆ ಈಗ. ಎಲ್ಲ ದನಗಳು ಎತ್ಗಳೆಲ್ಲ ಬೇರೆ ಕಡೆ ಜಾತ್ರೆ ಇರ್ತಾವಲ್ಲ, ಅಲ್ಲಿ ಕಡೆ ಹೋಗೈತೆ. ಇಲ್ಲಿ ಇವರು ನೆಲೆ ಮಾಡ್ಕೊಂಡವ್ರೆ ಪಾಪ, ಏನೋ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಂಡವ್ರೆ. ಈ ಕಡೆ ನೋಡಿ, ಅವತ್ತು ನೋಡಿದಾಗ ಎಷ್ಟು ಜೊತೆ ಎತ್ತಿದ್ದೋ, ಅಲ್ಲಿ ಒಂದೇ ಒಂದು ಮಾತ್ರ ಶಾಮಿಯಾನದ್ದು ಕಾಣಿಸ್ತಾ ಇರೋದು. ಅದನ್ನು ತೆಗ್ದು ಹಾಕಿಲ್ಲ ಇನ್ನೂ, ಅದೊಂದು ಬಾಕಿ ಉಳಿಸ್ಕೊಂಡವ್ರೆ. ಈ ಕಡೆ ನೋಡಿ ಎಲ್ಲ ಖಾಲಿ. ಕೆಳಗಡೆ ನೋಡೋಣ ಬನ್ನಿ, ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗಿ ಹೇಗಿದೆ ಅಂತ. ಮುಂದೆ ಹೋಗ್ಬೇಕಾದ್ರೆ ರೋಡಲ್ಲಿ ಒಂದೇ ಒಂದು ಜೊತೆ ಎತ್ತು ಕಾಣಿಸ್ತು ನೋಡಿ, ಅದನ್ನು ಆಟೋದ ಮೇಲೆ ಹಾಕೊಂಡು ಹೋಯ್ತಾವ್ರೆ. ಈ ಕಡೆ ನೋಡಿ ಎಲ್ಲ ಹೇಗಿದೆ, ಕಾಲ್ ಖಾಲಿ. ಈ ಕಡೆ ಅಷ್ಟೊಂದು ಎತ್ಗಳಿತ್ತು, ಈ ಕಡೆನೂ ಇತ್ತು ನೋಡಿ. ಆ ಕಡೆ ಈ ಕಡೆ ನೋಡಿ, ಏನಂದ್ರೆ ಏನು ಕಾಲ್ ಖಾಲಿ ಇದೆ ಈಗ. ದನಗಳು ತುಂಬಿತ್ತು ಜಾಗ ಇದು. ನೋಡಿ ಎಷ್ಟು ಖಾಲಿ ಇದೆ ಇವಾಗ. ನೋಡಿ ಪೂರ್ತಿ ಖಾಲಿ, ಇನ್ನು ಮುಂದಕ್ಕೆ ಹೋದ್ರೂ ಖಾಲಿನೇ. ಇದೊಂದು ಎತ್ತು ಹೋಯ್ತಿದೆ, ಅವಾಗಲೇ ನೋಡಿದ್ರಲ್ಲ ಅದು ಎಲ್ಲ ಖಾಲಿ. ಹೇಗಿತ್ತು ನಮ್ಮ ಚುಂಚನಕಟ್ಟೆ ಎಲ್ಲ ಇವಾಗ ಖಾಲಿ ಆಗ್ಬಿಟ್ಟಿದೆ. ಆಮೇಲೆ ನಮ್ಮ ಚುಂಚನಕಟ್ಟೆ ರಥೋತ್ಸವ ಬಂದು 16ನೇ ತಾರೀಕು, ಇದೇ ತಿಂಗಳು 16ನೇ ತಾರೀಕು, ಕಲ್ಯಾಣೋತ್ಸವ 13ನೇ ತಾರೀಕು. ಎಲ್ಲರೂ ಬನ್ನಿ, ನಮ್ಮ ರಾಮದೇವರ ಆಶೀರ್ವಾದ ಪಡೆದು ಧನ್ಯರಾಗಿ. ಈ ದೇವಸ್ಥಾನದ ಜಾತ್ರೆ ಬಂದು ಈ ಸಲ ನಡೆದಿರೋದು 55ನೇ ಜಾತ್ರೆ. 55ನೇ ಜಾತ್ರೆ ನಡೆದಿರೋದು. ನಾನು ಕೂಡ ಇದು ಒಂದು 3 ದಫ ಬಂದಿರ್ಬೋದು. ಈ ಸಲ ಮಾತ್ರ ತುಂಬ ದಿನ ಅಂತ ಬಂದಿದ್ದೀನಿ, ಅದು ನಿಮ್ಗಳಿಗೋಸ್ಕರ. ನಮ್ಮ ಚುಂಚನಕಟ್ಟೆ ಜಾತ್ರೆ ಯಾವ ರೀತಿ ನಡೀತದೆ ಅನ್ನೋದಕ್ಕೋಸ್ಕರ. ನೋಡಿ, ಖಾಲಿ ಆಗಿದ್ರು ಸುಧಾ ರಥೋತ್ಸವದ ಸಿದ್ಧತೆ ಹೇಗೆ ನಡೀತಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡ್ತಿರೋರು.
ನೋಡಿದ್ರಲ್ಲ ನಮ್ಮ ಚುಂಚನಕಟ್ಟೆ ರಥೋತ್ಸವದ ಪೂರ್ವ ಸಿದ್ಧತೆ ಹೇಗಿತ್ತು ಅಂತ. ಯಾರೆಲ್ಲ ನಮ್ಮ ಚುಂಚನಕಟ್ಟೆಗೆ ಬಂದಿಲ್ಲ ಅವ್ರು ಬಂದು ನೋಡ್ಕೊಂಡು ಹೋಗಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ ಮಾಡೋರಿಗೆ ತುಂಬ ಅದ್ಭುತವಾದ ಸ್ಥಳ. ರಾಮದೇವರ ದರ್ಶನ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಚುಂಚನಕಟ್ಟೆಗೆ ಇನ್ನೊಂದು ಪ್ರಮುಖವಾದ ವಿಷಯ ಏನಂತಂದರೆ, ರಾಮ, ಸೀತೆ, ಲಕ್ಷ್ಮಣ ಬಂದಿದ್ರು. ಮತ್ತು ಅದಕ್ಕೆ ಪ್ರಮುಖವಾದ ಸ್ಥಳವಾಗಿ ನಮ್ಮ ಚುಂಚನಕಟ್ಟೆನ ಕರೀತಾರೆ. ಬನ್ನಿ ನಮ್ಮ ಚುಂಚನಕಟ್ಟೆಗೆ ಒಂದಪ್ಪ ರಥೋತ್ಸವಕ್ಕೂ ಕೂಡ ಬನ್ನಿ, ನಾವು ಸಿಗ್ತೀವಿ. ಯಾರೆಲ್ಲ ಮಿಸ್ ಮಾಡ್ಕೋತಿದ್ದೀರಾ ನಮ್ಮ ಚುಂಚನಕಟ್ಟೆ ರಥೋತ್ಸವನ, ಬನ್ನಿ ಈ ಸಲನಾದರೂ. ತುಂಬ ಅದ್ಭುತವಾಗಿದೆ ನಮ್ಮ ಈ ಸಲ ರಥೋತ್ಸವ ನಡೆಯೋದು. ಯಾರೆಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದೀರಿ ಬನ್ನಿ, ಮಿಸ್ ಮಾಡಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಕ್ಷಮಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.